ಕಫ, ಶೀತ, ಕೆಮ್ಮ ಅಥವಾ ಗಂಟಲು ನೋವು, ಇದು ಯಾವುದೇ ಸಮಸ್ಯೆ ಇದ್ದರೆ ಕೇವಲ ಒಂದೇ ದಿನದಲ್ಲಿ ಗುಣ ಆಗಬೇಕಾ? ಹಾಗಾದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಈ ಮನೆಮದ್ದನ್ನು ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, AMMIS LIFESTYLEಗೆ ಸ್ವಾಗತ. ಸ್ನೇಹಿತರೆ, ಈಗ ಏನಾಗಿದೆ, ಸ್ವಲ್ಪ ಚಳಿ ಇದರೆಲ್ಲ ಇದೆ. ಸೊ ಈ ಟೈಮ್ನಲ್ಲಿ ಏನಾಗುತ್ತೆ, ಶೀತ, ಕಫ, ಕೆಮ್ಮ ಮತ್ತು ಗಂಟಲು ನೋವು ಸಾಮಾನ್ಯವಾಗಿ ನಮ್ಗೆ ಬರ್ತಾ ಇರ್ತದೆ. ಸೊ ಅದಕ್ಕೆ ನಿಮಗೇನಾದರೂ ಕಫ ಮತ್ತು ಕೆಮ್ಮ, ಗಂಟಲು ನೋವು ಈ ಥರ ಏನಾದರೂ ಪ್ರಾಬ್ಲಮ್ ಆದರೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತಾರೆ. ಮಾಡೋದು ತುಂಬ ಸುಲಭ ಮತ್ತು ತುಂಬ ಇಫೆಕ್ಟಿವ್ ಆಗಿರುವಂತಹ ಮನೆಮದ್ದಿದು. ಈ ಮನೆಮದ್ದಿಗೆ ನಿಮ್ಗೆ ಬೇಕಿರುವಂತಹ ಮುಖ್ಯವಾದ ಇಂಗ್ರೀಡಿಯೆಂಟ್ಸು ಒಂದು ಶುಂಠಿ, ನಂತರ ಸಿನಮನ್ ಅಥವಾ ನೀವು ಚಕ್ಕೆ ಅಂತ ಹೇಳ್ತೀರ, ಅದು ನಾನು ಸಿಲೋನ್ ಸಿನಮನ್ ತೊಗೊಂಡಿದ್ದೀನಿ, ನೀವು ನಾರ್ಮಲ್ ಚಕ್ಕೆನ ತೊಗೋಬೋದು. ಅದಾದಮೇಲೆ ತುಳಸಿ, ತುಳಸಿ ಎಲ್ಲ ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇರ್ತದೆ. ಅದಾದಮೇಲೆ ಕಾಳುಮೆಣಸು. ಈ 4 ಇಂಗ್ರೀಡಿಯೆಂಟ್ ಬೇಕಾಗಿರುವಂಥದ್ದು. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ಹೇಳ್ತೇನೆ. ನಿಮ್ಗೆ ಮುಖ್ಯವಾಗಿ ಹೇಳಬೇಕಂದ್ರೆ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಇದೆಲ್ಲದು ನಿಮ್ಮ ಶೀತ, ಕಫ, ಕೆಮ್ಮ ಅಥವಾ ಗಂಟಲು ನೋವು ಇದೇನಿದ್ರೂ ಕೂಡ ಅದನ್ನ ಗುಣಪಡಿಸ್ತದೆ. ಒಂದು ಪಾತ್ರೆಯಲ್ಲಿ 1.5 ಲೋಟದಷ್ಟು ನೀರನ್ನು ತಗೊಳ್ಳಿ. ಈ ನೀರಿಗೆ ಒಂದು ಅರ್ಧ ಇಂಚು ಶುಂಠಿಯನ್ನು ಸ್ವಲ್ಪ ಗುದ್ದಿ ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ. ನಂತರ ಒಂದು ಸ್ವಲ್ಪ ಚಕ್ಕೆನ ಈ ರೀತಿಯಲ್ಲಿ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ಹಾಕ್ಬೋದು, ಇಲ್ಲಾಂದರೆ ನೀವು ಪುಡಿ ಮಾಡಿ ಹಾಕ್ಕೊಂಡ್ರೂ ಆಗ್ತದೆ. ನಾನು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೇನೆ. ಚಿಟಿಕೆಯಷ್ಟು ಮೆಣಸಿನಕಾಳು ಪೌಡ್ರ್ ಅಂದರೆ ಪೆಪ್ಪರ್ ಪೌಡ್ರನ್ನ ಇದಕ್ಕೆ ಹಾಕ್ಕೊಳ್ಬೇಕು. ಆನಂತರ ಒಂದು 4-5 ಎಲೆ ತುಳಸಿನ ತಗೊಳ್ಳಿ. ಈ ತುಳಸಿನ ಸ್ವಲ್ಪ ಕ್ರಷ್ ಮಾಡಿ ಈ ಥರದಲ್ಲಿ ಕೈಯಲ್ಲಿ ಸ್ವಲ್ಪ ಕ್ರಷ್ ಮಾಡಿಕೊಂಡು ಹಾಕ್ಕೊಂಡ್ರೆ ಸಾಕು. ನಂತರ ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನ ಸ್ಟವ್ನಲ್ಲಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಈಗ ಹೆಚ್ಚು ಕಡಿಮೆ 1.5 ಲೋಟದವರೆ ನೀರು ಹಾಕ್ಕೊಂಡಿದ್ದೇನೆ. ಈ ನೀರನ್ನ ನಾವು ಒಂದು ಲೋಟಕ್ಕೆ ಕುಗ್ಗಿಸ್ಬೇಕು. ಅಲ್ಲಿವರೆಗೆ ನಾವು ಇದನ್ನ ಕುದಿಸ್ಕೋಬೇಕು. ಚೆನ್ನಾಗಿ ಕುದೀತಾ ಇದೆ. ಮಧ್ಯ ಮಧ್ಯದಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇರಿ. ನೋಡಿ, ಚೆನ್ನಾಗಿ ಕುದ್ದಿದೆ. ಈಗ ನಾನು ಇದನ್ನು ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗಲಿ ಬಿಡ್ತೇನೆ. ಇದೀಗ ಸ್ವಲ್ಪ ತಣ್ಣಗಾಗಿದೆ. ಇದನ್ನು ಮೊದಲು ಸೋಸ್ಕೊಳ್ತೇನೆ. ನಾನು ಸೋಸ್ಕೊಂಡಿದ್ದೇನೆ. ಈ ಕಷಾಯ ಈಗ ರೆಡಿಯಾಗಿದೆ. ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಇದನ್ನು ಸ್ವಲ್ಪ ಬಿಸಿ ಇರುವಾಗಲೇ, ಬೆಚ್ಚಗಿರುವಾಗಲೇ ಸಿಪ್ ಬೈ ಸಿಪ್ ಕುಡಿತಾ ಹೋಗಬೇಕು. ಈ ರೀತಿ ನೀವು ಬೆಳಿಗ್ಗೆ ಒಮ್ಮೆ, ಮಧ್ಯಾಹ್ನ ಒಂದು ಸರಿ, ಇನ್ನೊಂದು ಸರಿ ಸಾಯಂಕಾಲ 3 ಸರಿ ಈ ರೀತಿ ಮಾಡ್ಕೊಂಡು ನೀವು ಕುಡಿದ್ರೆ ಸಾಕು. ಕೇವಲ ಒಂದೇ ದಿನದಲ್ಲಿ ನಿಮಗೆ ಶೀತ, ಕಫ, ಕೆಮ್ಮ ಏನೇ ಇರಲಿ ಸಂಪೂರ್ಣವಾಗಿ ಗುಣ ಆಗ್ತದೆ. ನೀವು ಬೇಕಿದ್ರೆ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಕೂಡ ಸೇರಿಸ್ಕೋಬೋದು, ಆದರೆ ಸ್ವಲ್ಪ ತಣ್ಣಗಾಗಿರ್ಬೇಕು. ಇದಕ್ಕಿಂತಲೂ ತಣ್ಣಗಾಗಬೇಕು ಜೇನುತುಪ್ಪ ಹಾಕೋದಾದರೆ. ಆ ಥರ ಹಾಕಿದರೂ ಕೂಡ ಆಗ್ತದೆ. ಯಾಕಂದರೆ ಬಿಸಿ ಇರೋದಕ್ಕೆ ನಾವು ಜೇನುತುಪ್ಪ ಹಾಕೋಬಾರ್ದು. ಸ್ವಲ್ಪ ಬಿಸಿ ಇದ್ದರೂ ಓಕೆ. ಇದರಲ್ಲಿ ನಾವು ಉಪಯೋಗಿಸಿರುವ ಎಲ್ಲ ವಸ್ತುಗಳು ಶೀತ, ಕಫ, ಕೆಮ್ಮ ಮತ್ತು ಗಂಟಲು ನೋವನ್ನು ಗುಣ ಮಾಡಲಿಕ್ಕೆ ಅತ್ಯುತ್ತಮವಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಆಗಿದೆ. ಹಾಗಾಗಿ ಫಟಾಫಟ್ ನಿಮಗೆ ಈ ಯಾವುದೇ ಸಮಸ್ಯೆ ಇದ್ದರೆ ಗುಣ ಆಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.